ನಮಸ್ತೆ, welcome back to our YouTube channel. So ಇವತ್ತಿನ ವ್ಲಾಗ್ ಬಂದು ಜನ್ಮಾಷ್ಟಮಿಯ ದಿನದ ವ್ಲಾಗ್. ಇವಾಗ ನಾವು ಕೃಷ್ಣನ ದೇವಸ್ಥಾನಕ್ಕೆ ಹೊರಟ್ವಿ. ಇವತ್ತು ಜನ್ಮಾಷ್ಟಮಿ ಬೆಳಿಗ್ಗೆ ಪೂಜೆ ಎಲ್ಲ ಆಯಿತು. ಹಾಗೆ ಮಧ್ಯಾಹ್ನ ನಾವು ಇವಾಗ ದೇವಸ್ಥಾನಕ್ಕೆ ಹೊರಟ್ವಿ. ಮಧ್ಯಾಹ್ನ ಅಂತ ಹೇಳಿದರೆ ಒಂದು 11:30 12 ಗಂಟೆ ಆಗ್ತಾಯಿತ್ತು. ಸೊ ಸ್ವಲ್ಪ ದೂರದಲ್ಲಿತ್ತು. ಸೊ ಹಾಗಾಗಿ ನಾವು ಫ್ಯಾಮಿಲಿ ಹೋಗ್ತಾ ಇದ್ವಿ. ಹಾಗೆ ತುಂಬಾ ರಶ್ ಇತ್ತು. ಅಲ್ಲಿ ನಾನು ಯಾವುದೇ ವ್ಲಾಗನ್ನು ಮಾಡಲೇ ಇಲ್ಲ. ಈ ಸಾರಿ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಅದ್ವಿನ್ಗೂ ಕೂಡ ಏನಾದರೂ ಡ್ರೆಸ್ಸನ್ನು ಹಾಕೋಣ ಅಂತ ಅಂದ್ಕೊಂಡು ಈ ಸಾರಿ ಮನೆಯಲ್ಲಿ ಏನಾದರೂ ಒಂದು ವಸ್ತುವನ್ನು ಬಳಸಿ ಅವನಿಗೆ ಶ್ರೀಕೃಷ್ಣನ ವೇಷ ಹಾಕೋಣ ಅಂತ ಅಂದ್ಕೊಂಡು ಒಂದು 10 ನಿಮಿಷ ಹಾಕೋದು ತೆಗೆಯೋದು ಅಷ್ಟೇ, ಒಂದೆರಡು ಫೋಟೋ ತೆಗೀಲಿಕ್ಕೆ ಅಷ್ಟೇ. ಯಾಕಂದರೆ ಮಕ್ಕಳಿಗೆ ಇನ್ನೂ ದೊಡ್ಡವರಾಗ್ತಾ ಇದ್ದಾಗೆ ನಮಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಇವಾಗ ಅವರಿಗೆ ಇಂಟ್ರೆಸ್ಟ್ ಇರುತ್ತೆ ಡ್ರೆಸ್ಸಿಂಗ್ ಮಾಡ್ಕೊಳ್ಳೋದು. ಇನ್ನು ಕೃಷ್ಣ ಆ ರೀತಿ ದೇವರೆಲ್ಲ ಇದ್ದರೆ ನಮ್ಮ ಅದ್ವಿನ್ಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗೆ ನಮ್ಮ ಅಪಾರ್ಟ್ಮೆಂಟಲ್ಲೂ ಕೂಡ ಸೆಲೆಬ್ರೇಷನ್ ಇತ್ತು. ಅದ್ವಿನ್ನ ಅಲ್ಲಿಗೆ ನಾನು ಕರ್ಕೊಂಡು ಹೋಗ್ತಾ ಇಲ್ಲ, ಆರ್ನನ ಕರ್ಕೊಂಡು ಹೋಗ್ತೀನಿ. ಆರ್ನ ನಾರ್ಮಲಾಗಿ ರಾಧೆ ಡ್ರೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫೈನಲಿ ಮನೆಗೆ ಬಂದು ಇವಾಗ ಅದ್ವಿನ್ಗೆ ಡ್ರೆಸ್ ಮಾಡ್ತಾಯಿದ್ದೆ. ತುಂಬಾ ಮೆಸ್ಸಿ ಮೆಸ್ಸಿ ಮಾಡ್ಕೊಂಡಿದ್ದೆ. ಇನ್ನು ಆರ್ನಾಗೂ ಕೂಡ ಡ್ರೆಸ್ ಮಾಡಬೇಕು. ಬಟ್ ಅವಳಿಗೆ ನಾನು ಹೊರಗಡೆ ಅಂದರೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಸೆಲೆಬ್ರೇಷನ್ ಇತ್ತು, ಅಲ್ಲಿಗೆ ಕರ್ಕೊಂಡು ಹೋಗ್ತೇನೆ. ಬಟ್ ಅದ್ವಿನ್ಗೆ ಒಂದು 10 ನಿಮಿಷ ಹೀಗೆ ಡ್ರೆಸ್ಸನ್ನು ಮಾಡಿ ನಂತರ ತೆಗೆದುಬಿಟ್ಟು ಹೋಗಬೇಕು. ಯಾಕಂದರೆ ಇವಾಗ ಅವನಿಗೆ 8ರಿಂದ 9 ವರ್ಷ. ಈಗ ಆ ರೀತಿ ಡ್ರೆಸ್ ಎಲ್ಲ ಮಾಡಿಕೊಂಡು ಹೊರಗಡೆ ಹೋಗೋದಿಲ್ಲ. ಯಾಕಂದರೆ ಎಲ್ಲ ಮಕ್ಕಳು ಮಾಡಿದರೆ ಚೆನ್ನಾಗೇ ಇರುತ್ತೆ, ಯಾರೂ ಮಾಡೋದಿಲ್ಲ ಅಲ್ವಾ. ಸೊ ಹಾಗಾಗಿ ಅವನಿಗೋಸ್ಕರ ಮಾಡ್ತಾ ಇದ್ದೇನೆ. ಇನ್ನು ನಮ್ಮ ಪಕ್ಕದ ಮನೆಯವರು ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಯಾಕಂದರೆ ನನ್ನ ಹತ್ರ ಯಾವುದೇ ಸಾರಿ ಇರಲಿಲ್ಲ. ಅವನಿಗೆ ಬ್ಲೂ ಕಲರ್ ಬೇಕು ಅಂತ ಅನ್ನಿಸ್ತಾ ಇತ್ತಂತೆ. ಸೊ ಹಾಗಾಗಿ ಅವರದ್ದು ಬ್ಲೂ ಕಲರ್ ಸಾರಿನ ನಾನಿಲ್ಲಿ ವೇರ್ ಮಾಡಿದ್ದೀನಿ. ಹೇಗೆ ಕಾಣ್ತಾ ಇದ್ದಾನೆ ನಮ್ಮ ಮನೆಯ ಮುದ್ದು ಕೃಷ್ಣ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಫೈನಲಿ ಒಂದೆರಡು ರೀಲ್ಸ್ ಮಾಡಿಕೊಂಡು ಒಂದಿಷ್ಟು ಫೋಟೋ ತೆಗೆದುಕೊಂಡು ಸೊ ಅವನಿಗೂ ಕೂಡ ತೃಪ್ತಿ ಆಯಿತು. ಯಾಕಂದರೆ ಇದೆಲ್ಲ ಮೆಮೊರಿ ಗೊತ್ತಾ, ಮಕ್ಕಳು ಚಿಕ್ಕವರಿದ್ದಾಗ ಏನು ಮಾಡಲಿಕ್ಕೆ ಸಾಧ್ಯನೋ ಅದೆಲ್ಲ ಮಾಡಬೇಕು. ಅವರಿಗೆ ದೊಡ್ಡವರಾದಾಗ ಅವರ ಮೆಮೊರೀಸನ್ನು ಮೆಲುಕು ಹಾಕೋದು ಇವಾಗ ಟ್ರೆಂಡ್ ಆಗಿಬಿಟ್ಟಿದೆ. ಏನಂದರೆ ಸ್ಕೂಲಲ್ಲಿ ನಿಮ್ಮದು ಚೈಲ್ಡ್ಹುಡ್ ಫೋಟೋ ತೆಗೆದುಕೊಂಡು ಬನ್ನಿ, ಅದು ಮಾಡಿ ಇದು ಮಾಡಿ, ನೀವು ಏನಿದ್ದೀರಾ ಹೇಗಿರ್ತೀರಾ ಅದೆಲ್ಲ ಹೇಳಿ ಅಂತ ಹೇಳ್ತಾರೆ. ಸೊ ಅದೆಲ್ಲ ಅವರಿಗೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾನು ಯಾವುದೇ ಸೆಲೆಬ್ರೇಷನ್ ಇಲ್ಲ ಅಂದರೂ ಕೂಡ ಮನೆಯಲ್ಲೇ ಡ್ರೆಸ್ ಮಾಡಿ ಈ ರೀತಿ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿ ಇಟ್ಕೋತೀನಿ. ಇನ್ನು ನಮ್ಮ ಅಪಾರ್ಟ್ಮೆಂಟಲ್ಲೂ ಕೂಡ ಸೆಲೆಬ್ರೇಷನ್ ಇತ್ತು ಅಂತ ಹೇಳಿದ್ನಲ್ಲ, ಮಕ್ಕಳೆಲ್ಲರೂ ಸೇರಿ ಮೊಸರು ಕೊಡುಗೆ ಒಡೆಯೋದು. ಇನ್ನು ಚಿಕ್ಕ ಮಕ್ಕಳು ಒಂದು 6 ವರ್ಷದ ಒಳಗಿನ ಮಕ್ಕಳಿಗೆ ಕೃಷ್ಣನ ವೇಷ ರಾಧೆ ವೇಷ ಹಾಕ್ಬೋದು ಅಂತ ಹೇಳಿದರು. ಹಾಗಾಗಿ ಆರ್ನಾಗೂ ಕೂಡ ವೇಷ ಹಾಕಿದ್ದೆ. ಇನ್ನು ನಾನು ಜಾಸ್ತಿ ವಿಡಿಯೋ ಮಾಡಿರಲಿಲ್ಲ, ಯಾಕಂದರೆ ಒಂದು ಕಡೆ ಮಳೆ ಕೂಡ ತುಂಬಾ ಇರಿಟೇಷನ್ ಮಾಡ್ತಾ ಇತ್ತು. ತುಂಬಾ ಮಳೆ ಆಯ್ತಾ ಈ ಕಡೆ. ಸೊ ಹಾಗೆ ಜಾಸ್ತಿ ವಿಡಿಯೋ ಏನು ಮಾಡಲಿಕ್ಕೆ ಆಗಲಿಲ್ಲ. ಇದೆಲ್ಲ ಮೆಮೊರಿ ಇರಲಿ ಅಂತ ಹೇಳಿ ಚಿಕ್ಕ ಚಿಕ್ಕ ಕ್ಲಿಪ್ಪನ್ನು ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ಡೇ ನಾನು ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಂತ ಹೇಳೋದಿಲ್ಲ. ಇದು ಬಂದು ಸ್ವಲ್ಪ ದಿನದ ಹಿಂದಿನ ವ್ಲಾಗ್. ಯಾಕಂದರೆ ಇವಾಗ ಶ್ರಾವಣ ಬಂತು. ಶ್ರಾವಣ ಬರೋ ಮುಂಚೆ ನಾನ್ ವೆಜ್ ಬಿಡೋಕ್ಕೆ ಒಂದು ನಾನ್ ವೆಜ್ ರೆಸಿಪಿನ ಮಾಡಿದ್ದೇನೆ. 1 ಮಂತ್ ಆಗ್ತಾ ಬಂತು, ಇವತ್ತಿಗೂ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಆಗಲಿಲ್ಲ. ಇದು ನಾನು ಮಕ್ಕಳಿಗೋಸ್ಕರ ಮಾಡ್ತಾ ಇರೋದು. ಸೊ ಎಲ್ಲವನ್ನು ತಂದಿಟ್ಕೊಂಡಿದ್ದೆ, ಬಟ್ ಇದನ್ನು ಶೇರ್ ಮಾಡೋಣ ಅಂತ ಹೇಳಿ. ತುಂಬ ಈಸಿ ಪ್ರೊಸೆಸ್ಸು, ಮಕ್ಕಳಿಗೆ ಇಷ್ಟ ಆಗತ್ತೆ. ಸೊ ಹಾಗಾಗಿ ಕಿಡ್ಸ್ ರೆಸಿಪಿ ಅಂತ ಹೇಳಿ ಒಂದೆರಡು ರೆಸಿಪಿ ಇತ್ತು, ಅದು ಯೂಸ್ಫುಲ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ. ಸೊ ಇವಾಗ ಅದಕ್ಕೆ ಏನೆಲ್ಲ ಮೆಟೀರಿಯಲ್ಸ್ ಬೇಕು ಎಲ್ಲವನ್ನು ತಂದಿಟ್ಕೊಂಡು ಇವಾಗ ರೆಸಿಪಿನ ಮಾಡೋಣ.
ಸೊ ಬನ್ನಿ, ಇವಾಗ ನಿಮ್ಮ ಜೊತೆ ಒಂದು ರೆಸಿಪಿನ ಶೇರ್ ಮಾಡ್ಕೋತೀನಿ. ಯಾಕಂದರೆ ಇವಾಗ ಆಷಾಢ ಮುಗಿದು ಶ್ರಾವಣ ಸ್ಟಾರ್ಟ್ ಆಯಿತು. ನಾಳೆಯಿಂದ ನಾವು ನಾನ್ ವೆಜ್ ತಿನ್ನೋದಿಲ್ಲ. ಹಾಗಾಗಿ ಇವತ್ತು ಒಂದು ಚಿಕನ್ ರೆಸಿಪಿ ಸಿಂಪಲ್ಲಾಗಿ ಮಕ್ಕಳಿಗೋಸ್ಕರ ಮಾಡುತ್ತಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡುವ ಅಂತ ಹೇಳಿ. ಸೊ ಇದು ಬಂದು ಚಿಕನ್ನು, ಇದು ನೋಡಿ ನಗಬೇಡಿ, <laughs> ಇಷ್ಟೇ ಯಾಕೆ ಚಿಕನ್ ಇದೆ ಅಂತ ಹೇಳಿ. ಎಸ್, ಇದು ಬೋನ್ಲೆಸ್ ಚಿಕನ್, ಮಕ್ಕಳಿಗೋಸ್ಕರ ಮಾತ್ರ ಬೋನ್ಲೆಸ್ ಚಿಕನ್. ವಾಶ್ ಮಾಡ್ಕೊಂಡು ಬರ್ತೀನಿ. ಸೊ ಇದನ್ನು ವಾಶ್ ಮಾಡಿಕೊಂಡೆ. ಇವಾಗ ಇದಕ್ಕೆ ಏನೆಲ್ಲ ಹಾಕಬೇಕು ಅಂತ, ಇದಕ್ಕೆ ಇಂಗ್ರೀಡಿಯೆಂಟ್ ಬಂದು ನಾನಿಲ್ಲಿ ಬೋನ್ಲೆಸ್ ಚಿಕನ್ ತೆಗೆದುಕೊಂಡಿದ್ದೆ. ಸೊ ಮೊದಲಿಗೆ ಇದಕ್ಕೆ ಉಪ್ಪನ್ನು ಸೇರಿಸ್ಕೋತೀನಿ, ಪೆಪ್ಪರ್ ಪೌಡರ್, ಸ್ವಲ್ಪ ಬೇಕಿಂಗ್ ಪೌಡರ್, ಇದು ಬಂದು ಕಾರ್ನ್ ಫ್ಲೋರ್, ಅಂಟು ಬರಲಿಕ್ಕೆ ಸ್ವಲ್ಪ ಹಾಕ್ಕೊಳ್ತೀನಿ. ಮಕ್ಕಳಿಗೆಲ್ಲ ಒಳ್ಳೆಯದು ಇದು. ಚಿಕ್ಕವರಿದ್ದಾಗ ಮಕ್ಕಳಿಗೆ ಅರರಿಟ್ಟಂತ ಇದನ್ನು ಮಾಡಿ ಹೊಟ್ಟೆ ನೋವು ಬಂದಾಗ ತಿನ್ನಿಸ್ತಾರೆ. ಇದು ಬಂದು ರೈಸ್ ಫ್ಲೋರ್, ಯಾವುದೇ ಫ್ಲೋರ್ ಹಾಕ್ಕೋಬೋದು, ಮೈದಾ. ನಾನಿಲ್ಲಿ ರೈಸ್ ಫ್ಲೋರ್ ಅಂದರೆ ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಸೊ ಸಾಕು. ಸೊ ಇವಾಗ ಇದನ್ನು ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ನೀರು, ಈ ಕಡೆ ಒಂದು ಕಡಾಯಿಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಇವಾಗ ಆಯಿಲನ್ನು ಹಾಕ್ಕೊಳ್ತೀನಿ. ಈ ಆಯಿಲ್ ನಾಳೆಯಿಂದ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ಕೋತೀನಿ. ಸೊ ಇವಾಗ ಇದನ್ನು ಫ್ರೈ ಮಾಡ್ಕೋತೀನಿ.
ಸೊ ನೋಡ್ಬೋದು ಇಲ್ಲಿ ಕ್ರಿಸ್ಪಿಯಾಗಿ ಬಂದಿದೆ. ಸೊ ಇವಾಗ ಇದಕ್ಕೆ ಬೆಳ್ಳುಳ್ಳಿ ಇದೆಯಲ್ಲ, ಅದನ್ನು ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿ ಫ್ರೈ ಆಗ್ತಾ ಬಂತು, ಸ್ವಲ್ಪನೇ ಸ್ವಲ್ಪ ಹನಿ.
ಫ್ರೈ ಆಗ್ತಿರುವಾಗಲೇ ಸ್ವಲ್ಪ ಸೋಯಾ ಸಾಸು ಹಾಗೆ ಸ್ವಲ್ಪ ರೆಡ್ ಚಿಲ್ಲಿ ಸಾಸನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನು ಫೈನಲ್ ಇದಕ್ಕೆ ಕಪ್ಪು ಎಳ್ಳು ಮತ್ತು ಬಿಳಿ ಎಳ್ಳನ್ನು ಹಾಕ್ಕೋಬೇಕು. ಯಾವುದಾದ್ರೂ ಇದ್ದರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಎರಡನ್ನು ಕೂಡ ಹಾಕಿದ್ದೀನಿ. ಸೊ ಫೈನಲಿ ಮಕ್ಕಳಿಗೋಸ್ಕರ ಒಂದು ಸಿಂಪಲ್ ಚಿಕನ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thank you for watching.